ನಮಸ್ಕಾರ ಗೆಳೆಯರೇ, ಈತನು ಇಡೀ ಬ್ರಿಟಿಷ್ ಸಾಮ್ರಾಜ್ಯವೇ ದಿಕ್ಕಾಪಾಲಾಗುವಂತೆ ಮಾಡಿದ ವೀರ ಪರಾಕ್ರಮಿ. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ದಿನವಾದ ಆಗಸ್ಟ್ ಹದಿನೈದು ಈತನ ಜನ್ಮದಿನವಾದರೆ, ಭಾರತ ಗಣರಾಜ್ಯವಾದ ದಿನವಾದ ಜನವರಿ ಇಪ್ಪತ್ತಾರು ಈತನ ಮರಣ ದಿನವಾಗಿದೆ. ಈತನಿಗೆ ಹೆದರಿ ಇಡೀ ಬ್ರಿಟಿಷ್ ಸರ್ಕಾರವೇ ದಿಕ್ಕಾಪಾಲಾಗಿ ಓಡಿಹೋಯಿತು. ಆ ವೀರನೇ Krantiveera Sangolli Rayanna. Sangolli Rayanna ನು ಹದಿನೈದು ಆಗಸ್ಟ್ ಹದಿನೇಳುನೂರ ತೊಂಬತ್ತಾರರಲ್ಲಿ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಗ್ರಾಮದಲ್ಲಿ ಜನಿಸಿದನು. ಈತನ ತಂದೆ baramappa. ಈತನು ಜನರಿಗೆ ಕಿರುಕುಳ ನೀಡುತ್ತಿದ್ದ ಒಂದು ಹುಲಿಯನ್ನು ಒಬ್ಬಂಟಿಯಾಗಿ ಕೊಂದು ಹಾಕಿದನು. ಇದರಿಂದಾಗಿ ಭರಮಪ್ಪನನ್ನು ಕಿತ್ತೂರಿನ ದೊರೆ ಮಲ್ಲಸರ್ಜನನು ತನ್ನ ಸೈನ್ಯದ ಮುಂದಾಳಾಗಿ ನೇಮಿಸಿದನು. ಮತ್ತು ರಾಯಣ್ಣನ ತಾಯಿ kenchavva, ಈಕೆ ರಾಯಣ್ಣನಿಗೆ ದೇಶಾಭಿಮಾನ ಬೆಳೆಸಿದಳು. ಮುಂದೆ ಕಿತ್ತೂರು ಸಂಸ್ಥಾನದ ಮಲ್ಲಸರ್ಜನನ ಮರಣದ ನಂತರ ಕಿತ್ತೂರು ಸಂಸ್ಥಾನವನ್ನು ರಾಣಿ ಚೆನ್ನಮ್ಮಳು ಆಳತೊಡಗಿದಳು. ಚೆನ್ನಮ್ಮನ ಬಲಗೈ ಬಂಟನಾಗಿ Sangolli Rayanna ನು ಸದಾ ನಿಂತಿದ್ದ. ಮತ್ತು ರಾಯಣ್ಣನನ್ನು ಚೆನ್ನಮ್ಮಳು ತನ್ನ ಪುತ್ರನ ಸಮಾನನಾಗಿ ಕಾಣುತ್ತಿದ್ದಳು. ಮುಂದೆ ಭಾರತದ ಗವರ್ನರ್ ಜನರಲ್ ಆಗಿ ಬಂದ Lord dalhousi ಯು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ಜಾರಿಗೆ ತಂದನು. ಇಲ್ಲಿಂದಲೇ ಶುರುವಾಯಿತು Kittur ಸಂಸ್ಥಾನ ಮತ್ತು ಬ್ರಿಟಿಷರ ನಡುವಿನ ಸಂಘರ್ಷ. ಮುಂದೆ Kittur Chennamma ಮತ್ತು ಬ್ರಿಟಿಷರ ನಡುವೆ ಅನೇಕ ಬಾರಿ ಯುದ್ಧಗಳು ನಡೆದವು. ಈ ಯುದ್ಧಗಳಲ್ಲಿ ಕಿತ್ತೂರು ಸಂಸ್ಥಾನವು ಪ್ರಾರಂಭಿಕ ಜಯವನ್ನ ತನ್ನದಾಗಿಸಿಕೊಂಡಿತು. ಆದರೆ ಮುಂದೆ ಬ್ರಿಟಿಷರು ಚೆನ್ನಮ್ಮಳನ್ನ ಬಂಧಿಸಿದರು ಮತ್ತು ಬೈಲಹೊಂಗಲದ ಕಾರಾಗೃಹಕ್ಕೆ ಹಾಕಿದರು. ಮತ್ತು ಚೆನ್ನಮ್ಮಳು ಮುಂದೆ ಬೈಲಹೊಂಗಲ ಕಾರಾಗೃಹದಲ್ಲೇ ವಿಧಿವಶಳಾದಳು. ಯುದ್ಧದಲ್ಲಿ ಸೆರೆಸಿಕ್ಕ ರಾಯಣ್ಣನನ್ನು ಧಾರವಾಡ ಜೈಲಿನಲ್ಲಿ ಬಂಧಿಸಿಡಲಾಯಿತು. ಮುಂದೆ ರಾಯಣ್ಣನನ್ನು ಬಿಡುಗಡೆಗೊಳಿಸಿದರು. ಬಿಡುಗಡೆ ಹೊಂದಿ ರಾಯಣ್ಣ ಸೈನ್ಯ ಕಟ್ಟಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದನು ಮತ್ತು ಬ್ರಿಟಿಷರ ಕಂಪನಿಗಳನ್ನು ಸುಟ್ಟು ಹಾಕಿದನು. ಬ್ರಿಟಿಷರ ಅನೇಕ ಖಜಾನೆಗಳನ್ನು ಲೂಟಿ ಮಾಡಿದನು. ಅನೇಕ ಬ್ರಿಟಿಷರ ಸೈನಿಕರನ್ನು ಕೊಂದು ಹಾಕಿದನು. ರಾಯಣ್ಣನ ಕಿರುಕುಳ ಬ್ರಿಟಿಷರಿಗೆ ತಡೆಯಲಾಗಲಿಲ್ಲ. ಇದರಿಂದಾಗಿ ಬ್ರಿಟಿಷರು ದುಡ್ಡಿನ ಆಸೆ ಮತ್ತು ಹೊಲದ ಆಸೆಯನ್ನು ಜನರಿಗೆ ಇಟ್ಟರು. ಮುಂದೆ ದುಡ್ಡಿನ ಆಸೆಗಾಗಿ ತನ್ನವರೇ ರಾಯಣ್ಣನನ್ನ ಹಿಡಿಸಿಕೊಟ್ಟರು. ಸೆರೆಸಿಕ್ಕ ರಾಯಣ್ಣನನ್ನು ಬ್ರಿಟಿಷರು ಇಪ್ಪತ್ತಾರು ಜನವರಿ ಹದಿನೆಂಟುನೂರ ಮೂವತ್ತೊಂದರಲ್ಲಿ ನಂದಗಡದಲ್ಲಿ ಗಲ್ಲಿಗೇರಿಸಿದರು. ಮತ್ತು ಈತನ ಸಹಚರರಾದ ರುದ್ರನಾಯಕ, ಯಲ್ಲಾನಾಯಕ, ಅಪ್ಪೋಜಿಗೆ ಬ್ರಿಟಿಷರು ಶಿಕ್ಷೆ ವಿಧಿಸಿದರು. ರಾಯಣ್ಣನ ಆಪ್ತನಾದ ಚನ್ನಬಸ್ಸು ಮುಂದೆ ರಾಯಣ್ಣನ ಸಮಾಧಿಯ ಮೇಲೆ ಆಲದ ಮರವನ್ನು ನೆಡುತ್ತಾನೆ. ಆ ಆಲದ ಮರವು ಇಂದಿಗೂ ಕೂಡ ನಂದಗಡದಲ್ಲಿ ರಾರಾಜಿಸುತ್ತಿದೆ. ಈ ರೀತಿಯಾಗಿ ಒಬ್ಬ ವೀರ ಯೋಧನನ್ನು ಬ್ರಿಟಿಷರು ಮೋಸದಿಂದ ಕೊಂದು ಹಾಕಿದರು.